Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಜನ ದೀಪಾವಳಿ ಅಂದರೆ 5 ದಿನಗಳು ಅನ್ನೋದು ಆಚರಣೆ ಮಾಡುವಂಥದ್ದಿರುತ್ತೆ. ಅಂದರೆ ಅವರವರ ಪ್ರಾಂತ್ಯದಲ್ಲಿ ಅವರ ಪದ್ಧತಿಗನುಗುಣವಾಗಿ ಮಾಡಿಕೊಳ್ಳುವಂಥದ್ದು ಕೂಡ ಇರುತ್ತೆ. ಆದರೆ ನಾವು ಧನತ್ರಯೋದಶಿಯ ದಿನ ಚಿನ್ನವನ್ನು ತಗೊಂಡು ಬಂದರೆ ಬಹಳ ಒಳ್ಳೆಯದು ಅನ್ನೋದು ಎಲ್ಲರ ಭಾವನೆ. ತುಂಬ ಜನಕ್ಕೆ ಈ ರೀತಿ ಇರುತ್ತೆ. ಆದರೆ ಚಿನ್ನ ತಗೊಂಡು ಬಂದಿಲ್ಲ ಅಂದರೆ ನಮಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗೋದಿಲ್ವ, ಇದು ಕೂಡ ಅನಿಸ್ತಾ ಇರುತ್ತೆ. ಇರುವಂಥವರು ತಗೊಂಡು ಬರ್ತಾರೆ, ಇಲ್ಲದೇ ಇದ್ದರೆ ಏನು ಮಾಡೋದು? ಅಂಥವ್ರಿಗೆ ಮತ್ತು ದೇವರ ಅನುಗ್ರಹ ಇರೋದಿಲ್ವ, ಆಶೀರ್ವಾದ ಇರೋದಿಲ್ವ? ಇರುತ್ತೆ. ಎಲ್ಲರ ಮೇಲೂ ಕೂಡ ಆ ತಾಯಿಯ ಆಶೀರ್ವಾದ ಅನ್ನೋದು ಇರುತ್ತೆ. ನಾವು ಧನತ್ರಯೋದಶಿಯ ದಿನ ಚಿನ್ನವನ್ನು ತಗೊಂಡು ಬರಲೇಬೇಕು ಅನ್ನೋದು ಎಲ್ಲೂ ಇಲ್ಲ ಸ್ನೇಹಿತರೆ. ಆದರೆ ಕೆಲವೊಂದು ವಸ್ತುಗಳನ್ನು ಮನೆಗೆ ಆ ದಿನಗಳಲ್ಲಿ ಕೊಂಡುಕೊಂಡು ಬರಬಾರ್ದು. ಈ 5-10 ರೂಪಾಯಿ ಬೆಲೆ ಬಾಳುವಂಥ ಒಂದು ವಸ್ತುವನ್ನು ನಾವು ಮನೆಗೆ ತಗೊಂಡು ಬರೋದ್ರಿಂದ ಆ ದಿನ ಈ ಲಕ್ಷ್ಮೀ ದೇವಿಗೆ ನಾವು ಏನು ಚಿನ್ನವನ್ನು ತಗೊಂಡು ಬಂದರೆ ಎಷ್ಟು ನಮ್ಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀವಲ್ವ, ಅದಕ್ಕೆ 100 ಪಟ್ಟು ನಮ್ಮ ಮನೆಗೆ ಆ ಲಕ್ಷ್ಮೀ ದೇವಿಯ ಆಶೀರ್ವಾದ ಅನ್ನೋದು, ಅನುಗ್ರಹ ಅನ್ನೋದು ಸಿಗುತ್ತೆ. ಕಬ್ಬಿಣದ ವಸ್ತುಗಳು, ಸ್ಟೀಲ್ ವಸ್ತುಗಳು, ಎಣ್ಣೆ ಪದಾರ್ಥಗಳು, ಹಾಗೆ ಕಾಳುಮೆಣಸು ಶನಿವಾರದ ದಿನ ಧನತ್ರಯೋದಶಿಯ ದಿನ ತಗೊಂಡು ಬರಲೋದಕ್ಕೆ ಹೋಗಬೇಡಿ. ಆ ದಿನ ತಗೊಂಡು ಬರಬಾರ್ದು. ತುಂಬ ಜನ ಒಂದು ಮರೆತು ತಗೊಂಡು ಬಂದುಬಿಡ್ತಾರೆ, ಆ ಥರ ಮಾಡಬೇಡಿ. ಗ್ರಹದೋಷಗಳು ಅನ್ನೋದು ನಮಗೆ ಇದೆ. ಎಲ್ಲೋ ದೇವಸ್ಥಾನಗಳಲ್ಲಿ ನಾವು ಕೇಳಿದ್ರೆ ಒಂದು 20-30 ಸಾವಿರ, 50,000 ಈ ರೀತಿ ಹೇಳ್ತಾರೆ. ನಾವು ಮತ್ತೆ ಶಾಂತಿ ಮಾಡಿಸ್ಕೊಳ್ಳೋದು ಹೇಗೆ ಅನ್ನೋದು ಕೂಡ ಕೆಲವೊಬ್ರಿಗೆ ಅನ್ನಿಸ್ತಾ ಇರುತ್ತೆ. ಅಂತಹವರೆಲ್ಲರೂ ಕೂಡ ಹಾಗೆ ಮದುವೆ ವಿಳಂಬ ಆಗ್ತಾಯಿದೆ ಅಂತ ಭಯ ಪಟ್ಕೊಂಡಿರ್ತಾರಲ್ವ ಅವರುಗಳು ಮುಖ್ಯವಾಗಿ ಆ ದಿನ ಧನತ್ರಯೋದಶಿಯ ದಿನ ಎಕ್ಕದ ಗಿಡಕ್ಕೆ ಒಂದು ತಾಮ್ರದ ಚೊಂಬಿಂದ ಶುದ್ಧವಾದ ನೀರನ್ನು ತಗೊಂಡು ಸ್ವಲ್ಪ ಅರಿಶಿಣವನ್ನು ಹಾಗೂ 2 ಏಲಕ್ಕಿಯನ್ನು ಒಡೆದು ಅದರಲ್ಲಿ ಹಾಕ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಬಿಟ್ಟಿದ್ದೆ ನೀವು ಆ ಗಿಡಕ್ಕೆ ಹಾಕ್ಬಿಟ್ಟು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಯಾರಿಗೆ ಗ್ರಹದೋಷಗಳ ಭಯ ಅನ್ನೋದಿರುತ್ತೆ, ಶಾಂತಿಯಾಗುತ್ತೆ. ಹಾಗೂ ವಿಳಂಬ ಆಗ್ತಾ ಇರುವಂಥ ಮದುವೆ ಒಳ್ಳೆ ಮ್ಯಾಚಸ್ ಬರುತ್ತೆ, ಬೇಗ ಶೀಘ್ರವಾಗಿ ಮದುವೆ ಆಗುತ್ತೆ. ಇನ್ನು ಆ ದಿನಗಳಲ್ಲಿ ನಾವು ಈ ವಸ್ತುವನ್ನು ಕೊಂಡ್ಕೊಂಡು ಬಂದರೆ ಸಾಕು ಸ್ನೇಹಿತರೆ, ಕಲ್ಲುಪ್ಪನ್ನು. ಯಾಕಂದರೆ ಲಕ್ಷ್ಮೀ ದೇವಿಗೆ ಕಲ್ಲುಪ್ಪು ಅಂದರೆ ತುಂಬ ಪ್ರೀತಿ. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು. ಎಷ್ಟೋ ದೋಷಗಳಿಂದ ನಮಗೆ ಮುಕ್ತಿ ಸಿಗುತ್ತೆ. ಮುಖ್ಯವಾಗಿ ಆರ್ಥಿಕ ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ. ಒಂದು ಪ್ಯಾಕೆಟ್ ತಗೊಂಡು ಬಂದು ನೀವು ದೇವ್ರ ಮನೆಯಲ್ಲಿ ಒಂದು ಬೌಲಲ್ಲಿ ಹಾಕಿ ಇಡಿ ಸ್ವಲ್ಪ, ಅಥವಾ ಆ ಥರ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಕಲ್ಲುಪ್ಪನ್ನು ತಗೊಂಡು ಬಂದು ನೀವು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ತದನಂತರ ಅದನ್ನು ಉಪಯೋಗ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಆ ವಸ್ತುಗಳನ್ನು ಮನೆಗೆ ತಗೊಂಡು ಬರ್ತೀವಲ್ವ, ಮತ್ತು ನಾವು ಅದನ್ನು ಬದಲಾಯಿಸ್ಕೊಂಡು ಮನೆಯಲ್ಲಿ ಅಡುಗೆಗೆ ಅಥವಾ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂತಂದ್ಬಿಟ್ಟು ಅದನ್ನು ಉಪಯೋಗ ಪಡಿಸ್ಕೊಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ವಸ್ತುಗಳು ಮನೆಗೆ ಆ ದಿನಗಳಲ್ಲಿ ತಗೊಂಡು ಬರೋದು ತುಂಬ ಶ್ರೇಯಸ್ಕರ. ಮನೆಯಲ್ಲಿರುವಂಥ ದರಿದ್ರವೆಲ್ಲ ದೂರ ಆಗುತ್ತೆ. ಲಕ್ಷ್ಮೀ ದೇವಿಯ ಪೂಜೆಯನ್ನು ಆ ದಿನ ಮುಖ್ಯವಾಗಿ ನಿಮಗೆ ಎಷ್ಟು ಸಿಂಪಲ್ಲಾಗಿ ಎಷ್ಟು ತೋಚುತ್ತೋ ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಳ್ಳಿ. ಅರಿಶಿಣವನ್ನು ತಗೊಳ್ಳಿ ಆ ದಿನ, ಚಿಕ್ಕ ಪ್ಯಾಕೆಟ್ ಆದರೂ ಪರವಾಗಿಲ್ಲ. ಯಾಕಂದರೆ ನಾವು ದೇವ್ರಿಗೆ ಪ್ರತಿಯೊಂದಕ್ಕೂ ಕೂಡ ಶುಭ ಕಾರ್ಯಗಳಿಗೆ ಎಲ್ಲದಕ್ಕೂ ಕೂಡ ಅರಿಶಿಣವನ್ನು ಉಪಯೋಗ ಮಾಡ್ಕೊಳ್ತೀವಲ್ವ, ತಗೊಂಡು ಬನ್ನಿ, ಒಳ್ಳೆಯದಾಗುತ್ತೆ. ಆ ದಿನ ಕಲ್ಲುಪ್ಪು ಹಾಗೂ ಅರಿಶಿಣವನ್ನು ತಗೊಂಡು ಬಂದು ಪೂಜೆಗೆ ಅರಿಶಿಣವನ್ನು ಬಳಸ್ಕೊಳ್ಳೋದ್ರಿಂದ ಮನೆಯಲ್ಲಿ ನಮಗೆ ಶುಭ ಕಾರ್ಯಗಳು ನಡೆಯುತ್ತೆ. ಯಾವಾಗಲೂ ಒಂದು ಗುಡ್ ನ್ಯೂಸ್ ನಾವು ಕೇಳ್ತೀವಿ. ಆ ರೀತಿ ಶಕ್ತಿ ಹೊಂದಿರುವಂಥ ಅರಿಶಿಣ. ಮತ್ತು ತುಂಬ ಜನ ಅರಿಶಿಣವನ್ನು ಸಾಕಷ್ಟು ನಮ್ಮ ಮನೆಯಲ್ಲಿ ಇದೆ ಅಂತ ಹೇಳಿದ್ರೆ ನೀವು ಇದರಲ್ಲಿ ಯಾವುದಾದ್ರೂ ಒಂದಾದರೂ ತಗೊಂಡು ಬರಬಹುದು. ಇನ್ನು ಆ ದಿನ ಮುಖ್ಯವಾಗಿ ಧನತ್ರಯೋದಶಿಯ ದಿನ ಸಂಧ್ಯಾಕಾಲದಲ್ಲಿ ಯಮದೀಪವನ್ನು ಹಚ್ಚುವಂಥದ್ದು ಸ್ನೇಹಿತರೆ. ಅಂದರೆ ನಮ್ಮ ಮನೆಯ ಹೊರಗಡೆ ದಕ್ಷಿಣದ ಡೈರೆಕ್ಷನ್ನಲ್ಲಿ ಈ ಒಂದು ದೀಪವನ್ನು ಹಚ್ಚಬೇಕು. ಗೋಧಿ ಹಿಟ್ಟಿನಿಂದ ಅದನ್ನು ರೆಡಿ ಮಾಡಿಕೊಳ್ಬೇಕು. ಆ ಥರ ಮಾಡಿ ನಾವು ಒಂದು ವೀಳ್ಯದೆಲೆಯ ಮೇಲೆ ಇಟ್ಟು ದೀಪಾರಾಧನೆ ಮಾಡುವಂಥದ್ದು, ಅದು ಯಮದೀಪ. ಅದ್ರ ಒಳಗಡೆ ನೀವು ಲಕ್ಷ್ಮೀ ಕವಡೆ ಹಾಗೂ ಒಂದು ತಾಮ್ರದ ಕಾಯಿನ್ ಯಾವುದಾದ್ರೂ ಇದ್ದರೂ ಹಾಕಬಹುದು. ತಾಮ್ರದ ಕಾಯಿನ್ ಇಲ್ಲ ಅಂತ ಹೇಳಿದ್ರು ಲಕ್ಷ್ಮೀ ಕವಡೆ ಇದ್ದರೆ ಹಾಕಿಬಿಟ್ಟು ಕೇಳ್ಕೊಳ್ಳಿ. ತುಂಬ ಜನಕ್ಕೆ ಅಪಮೃತ್ಯುವಿನ ಭಯ ಅನ್ನೋದು ಇರುತ್ತೆ. ಮನೆಯಿಂದ ಹೊರಗಡೆ ಹೋದರೆ, ವೆಹಿಕಲ್ಸ್ ಮೇಲೆ ಹೋಗಿ ಬಂದರೆ ತುಂಬ ಭಯ ಇರುತ್ತೆ. ಹೋಗಿ ಅವ್ರು ಬರುವವರೆಗೂ ಕೂಡ ಏನೋ ಒಂಥರ ಭಯ. ಆ ಥರ ಎಲ್ಲ ಭಯ ಇರೋದಿಲ್ಲ. ತುಂಬ ಆರೋಗ್ಯವಾಗಿ, ತುಂಬ ಸಂತೋಷವಾಗಿ ನಾವು ವರ್ಷ ಪೂರ್ತಿ ಚೆನ್ನಾಗಿರೋದಕ್ಕೆ ಈ ದೀಪಾರಾಧನೆ ಅನ್ನೋದು ಸಹಾಯ ಮಾಡುತ್ತೆ. ನಾವು ನಂಬಿಕೆಯಿಂದ ಮಾಡಿಕೊಳ್ಬೇಕು. ತುಂಬ ಜನ ಒಡವೆಗಳನ್ನ ನಾವು ಇಟ್ಬಿಟ್ಟಿದ್ದೀವಿ, ಏನಾದರೂ ಒಂದು ಒಳ್ಳೆ ಪರಿಹಾರ ತಿಳಿಸಿ ಅಕ್ಕ ಅಂತ ಹೇಳ್ತೀರಾ. ಆ ದಿನ ಲಕ್ಷ್ಮೀ ದೇವಿಗೆ ಮರೆಯದೆ ಕುಂಕುಮಾರ್ಚನೆ ಮಾಡಬಹುದು. ಆ ದಿನ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ನೀವು ಬೇಕಾದರೆ ಅಮಾವಾಸ್ಯೆ ದಿನ ಕೂಡ ಮಾಡಿಕೊಳ್ಬಹುದು. ಇನ್ನು ಶನಿವಾರ ಧನತ್ರಯೋದಶಿಯ ದಿನ ತಪ್ಪದೆ ನಿಮಗೇನಾದರೂ ಆ ಸಮಯಕ್ಕೆ ಅನುಕೂಲ ಇದೆ ಅನ್ನೋದಾದರೆ ಲಕ್ಷ್ಮೀದೇವಿ ಕುಬೇರರು ಇರುವಂಥ ಫೋಟೋವನ್ನು ನೀವು ಚಿಕ್ಕದಾಗಿದ್ದರೂ ಪರವಾಗಿಲ್ಲ ತಗೊಂಡು ಬರಬಹುದು. ಅಥವಾ ನಿಮಗೆ ತಗೊಂಡು ಬರೋಕ್ಕಾಗಲಿಲ್ಲ, ತಲೆ ಕೆಡಿಸ್ಕೊಳ್ಬೇಡಿ, ಒಳ್ಳೆಯದಾಗುತ್ತೆ. ತಗೊಂಡು ಬಂದಿಲ್ಲ ಅಂದ್ರೂ, ಅಂದರೆ ಎಲ್ರಿಗೂ ಕೂಡ ವ್ಯವಸ್ಥೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ತಗೊಂಡು ಬಂದಿಲ್ಲ ಅಂದರೂ ಪರವಾಗಿಲ್ಲ. ಈ ರೀತಿ ಅಂದರೆ ಆಗುತ್ತೆ ಅಂದರೆ ನೀವು ಮಾಡ್ಕೊಳ್ಳಿ. ಎಲ್ಲದಕ್ಕೂ ಮಿಗಿಲಾಗಿ ಇರುವಂಥದ್ದು ಅಂದರೆ ನಾವು ಈ ಸಣ್ಣ ಸಣ್ಣ ಬದಲಾವಣೆಗಳನ್ನು ಆ ದಿನಗಳಲ್ಲಿ ಮಾಡಿಕೊಂಡಾಗ ವರ್ಷ ಪೂರ್ತಿ ನೆಮ್ಮದಿಯ ಜೀವನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ತುಂಬ ಅನುಕೂಲವಾಗಿರ್ತೀವಿ. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಧರ್ಮ ಮಾಡುವ ಮುಖಾಂತರ ಮನಸ್ಸಿಗೆ ನೆಮ್ಮದಿಯನ್ನು ಪಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಮುಖ್ಯವಾಗಿ ಆ ಒಂದು ದೀಪಾವಳಿಗೆ ಅಂಧಕಾರವನ್ನು ಓಡಿಸುವಂಥದ್ದು, ಕತ್ತಲಿನಿಂದ ಬೆಳಕಿನೆಡೆಗೆ ಹೋಗುವಂಥದ್ದು. ಅದಕ್ಕೆ ದೀಪಗಳನ್ನು ತಗೊಂಡು ಬನ್ನಿ, ತುಂಬ ಒಳ್ಳೆಯದು. ಎಲ್ರಿಗೂ ಧನ್ಯವಾದ.